ಪ್ರೀತಿಯ ಮುದ್ದು ಮಕ್ಕಳಿಗೆ Tejas science and maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಗಣಿತ ಪ್ರಕಾಶ 6ನೇ ತರಗತಿ ಕನ್ನಡ ಮಾಧ್ಯಮ ಭಾಗ 2ರಲ್ಲಿ 2ನೇ ಅಧ್ಯಾಯ ಅಥವಾ 7ನೇ ಅಧ್ಯಾಯ ಭಿನ್ನರಾಶಿಗಳು. ಭಿನ್ನರಾಶಿಗಳಲ್ಲಿ ಪುಟ ಸಂಖ್ಯೆ 27ನ್ನು ಈ ಒಂದು ವಿಡಿಯೋದಲ್ಲಿ ಮಾಡೋಣ. ಬನ್ನಿ ಮಕ್ಕಳೇ, ಏನದ 27 ಪುಟ ಸಂಖ್ಯೆಯಲ್ಲಿ ನೋಡೋಣ. ಭಿನ್ನಾಂಶ ಭಾಗಗಳನ್ನು ಬಳಸಿ ಅಳತೆ ಮಾಡೋದು. ಇದೊಂದು ಕಾಗದದ ರೀ, ಕಾಗದದ ಪಟ್ಟಿ ಅದ. ಈ ಕಾಗದದ ಪಟ್ಟಿಯಲ್ಲಿ ಏನು ಮಾಡಿದ ಅಂದ್ರೆ ಇದು ಪೂರ್ಣ ಕಾಗದದ ಪಟ್ಟಿ ಅದ. ಇದನ್ನು ಏನು ಮಾಡಿದ ಅಂದ್ರೆ ಕೆಳಗಡೆ ಇದು ಒಂದು ಪೂರ್ಣ ಕಾಗದದ ಪಟ್ಟಿಯಲ್ಲಿ ಎರಡು ಭಾಗಗಳು ಮಾಡಿ ಏನು ಮಾಡಿದ ಅಂತಂದ್ರೆ ಇಲ್ಲಿ ಎರಡನೇ ಒಂದು ಇಲ್ಲಿಂದ ಇಲ್ಲಿವರೆಗೂ ಒಂದು ಭಾಗ, ಮತ್ತು ಇಲ್ಲಿಂದ ಇಲ್ಲಿವರೆಗೂ ಇನ್ನೊಂದು ಭಾಗ, ಇಲ್ಲಿಂದ ಇಲ್ಲಿವರೆಗೂ ಎರಡನೇ ಒಂದು ಅಂತಂದ್ರೆ ಒಂದು ಪಟ್ಟಿಯಲ್ಲಿ ಎರಡು ಭಾಗಗಳು ಮಾಡಿದ. ಅದರ ಒಟ್ಟು ಎಷ್ಟು ಭಾಗಗಳು? 1 2. ಅದರಿಂದ 2 ಎಂಬುದು ಛೇದದಲ್ಲಿ ಬರಬೇಕು. ಒಂದು ಭಾಗ ಇದು ಇಲ್ಲಿಂದ ಇಲ್ಲಿವರೆಗೂ ಒಂದು ಭಾಗ, ಅದರಿಂದ ಎರಡನೇ ಒಂದು, ಸೇಮ್ ಅದೇ ರೀತಿ ಎರಡನೇ ಒಂದು, ಇದು ಎರಡು ಭಾಗ ಮಾಡಿದ್ರೆ. ಅದೇ ರೀತಿ ಇಲ್ಲಿ ಕೆಳಗಡೆ ಮತ್ತೊಂದು ಕಾಗದದ ಪಟ್ಟಿಯನ್ನು ಕೊಟ್ಟಿಂದ ಈ ಕಾಗದದ ಪಟ್ಟಿಯಲ್ಲಿ 4 ಸಮಭಾಗಗಳಾಗಿ ಮಾಡಿದ್ದಾರೆ. ಎಷ್ಟು? 4 ಸಮಭಾಗ ಮಾಡಿಂದ. ಇಲ್ಲಿ ಮೊದಲನೇದು ಏನದ ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೂ ಒಂದು ಭಾಗ, ಅದರಿಂದ ನಾಲ್ಕನೇ ಒಂದು ಅಂತ ಹೇಳಿದ. ಇದು ಒಂದನೇ ಬಾರಿ. ಇಲ್ಲಿಂದ ಇಲ್ಲಿವರೆಗೆ ಎಷ್ಟು? ಎರಡು ಭಾಗ, ಇದು ಒಂದು, ಇದು ಒಂದು, ಎರಡು ಅಂತಂದ್ರೆ ಎರಡನೇ ಬಾರಿ ಎಷ್ಟು? ನಾಲ್ಕನೇ ಒಂದು ಸಮಾನಾಗಿದೆ ಎಷ್ಟು ಅಂತಂದ್ರೆ ನಾಲ್ಕನೇ ಎರಡು ಅಂತಂದ್ರೆ ಇದು ನಾವು ಏನು ಮಾಡ್ಬೋದು, ಇದು ಅರ್ಧನೂ ಆಯ್ತದ ಮಕ್ಕಳೇ. ಹೆಂಗಂತಂದ್ರೆ 2 ಒಂದಲೇ 2 ಎರಡಲೇ ಅಂತಂದ್ರೆ 1 ಭಾಗಿಸು 2 ಅಂತಂದ್ರೆ ಇದು ಈ ಕಾಗದದ ಪಟ್ಟಿ ಅರ್ಧ ಭಾಗ ಇದು ಅದ ರೀ. ಇದು ನಿಮಗೂ ಮುಂದುವರೆದ ವಿಷಯ, ಮುಂದೆ ಈ ರೀತಿ ಮಾಡೋಕ್ಕೆ ನಿಮಗೂ ಕೊಟ್ಟಿಂದ. ಈಗ ಸ್ವಲ್ಪ ಏನದ ಭಿನ್ನರಾಶಿ ತಿಳಿಲ್ಲ ಅಂತ ಈ ರೀತಿ ಕೊಟ್ಟಿಂದ ರೀ. ಮತ್ತು ಇದು ಎರಡನೇದು ಆಯ್ತದ. ಮೂರನೇ ಬಾರಿ ಏನು ಮಾಡಿದೆ, ಇಲ್ಲಿಂದ ಇಲ್ಲಿವರೆಗೆ ರೀ. ಆದ್ದರಿಂದ ಮೂರನೇ ಬಾರಿ ನಾಲ್ಕನೇ ಒಂದು ಸಮಾನಾಗಿದೆ ನಾಲ್ಕನೇ ಮೂರು ಅಂತ ಕೊಟ್ಟಿಂದ. ನಾಲ್ಕನೇ ಬಾರಿ ಅಂತಂದ್ರೆ ನಾಲ್ಕನೇ ಒಂದು ಎಲ್ಲ ಏನದ ನಾಲ್ಕನೇ ಒಂದು ಭಾಗ ಅದ. ನಾಲ್ಕನೇ ಬಾರಿ ಅಂತಂದ್ರೆ ಇದು ಎಷ್ಟಾಯ್ತು ರೀ? ಪೂರ್ಣ ಒಂದು ಕಾಗದ ಐತ್ರಿ. 4 ಒಂದ್ಲೆ 4 ಒಂದ್ಲೆ ಅಂತಂದ್ರೆ ಪೂರ್ಣ ಒಂದು ಕಾಗದದ ಆಯ್ತದ ರೀ. ಪುಟ ಸಂಖ್ಯೆ 27 ಮುಗೀತು. ಈ ಪುಟ ಸಂಖ್ಯೆ 28ರಲ್ಲಿ ಇದನ್ನು ಇನ್ನೊಮ್ಮೆ ಮಾಡಿ ಖಾಲಿ ಬಾಕ್ಸ್ಗಳನ್ನು ಭರ್ತಿ ಮಾಡಿ ಅಂತ ಇದು ನಿಮಗೂ ಇನ್ನೊಂದು ಕಾಗದದ ಪಟ್ಟಿ ಕೊಟ್ಟಿಂದ ಮಕ್ಕಳೇ. ಈ ಕಾಗದದ ಪಟ್ಟಿಯಲ್ಲಿ ಏನು ಮಾಡಿದ ಅಂತಂದ್ರೆ 1 2 3 4 5 6 7 8, 8 ಸಮಭಾಗಗಳಾಗಿ ಮಾಡಿಂದ. 8 ಸಮಭಾಗ ಮಾಡಿಂದು ನಾವೇನು ಮಾಡಬೇಕು, ಇಲ್ಲಿ ಖಾಲಿ ಬಾಕ್ಸ್ ಕೊಟ್ಟಿಂದ ನೋಡ್ರಿ, ಅದು ಏನು ಮಾಡಬೇಕು, ನಾವೀಗ ಬಿಟ್ಟ ಸ್ಥಳ ರೂಪದಲ್ಲಿ ತುಂಬಬೇಕು. ಅಂತಂದ್ರೆ ಹಿಂದ್ಗಡೆ ಯಾವ ರೀತಿ ನಿಮಗೆ ಕೊಟ್ಟಿದ್ರಿಲ್ಲ, ಇದು ಒಂದನೇ ಬಾರಿ ಎರಡನೇ ಬಾರಿ ಸೇಮ್ ಅದೇ ಎಂಬುದು ಈ ಒಂದು ಪಟ್ಟಿಯಲ್ಲಿ ತುಂಬಬೇಕ್ರಿ. ಈಗ ಮೊದಲನೇದಾಗಿ ನೋಡಿದಾಗ ಇದು ಎಷ್ಟದ ಅಂತ ನೋಡಿದಾಗ 8ನೇ 1. ಇದು ಎಷ್ಟದ? ಒಟ್ಟು 8 ಯಾಕೆ ಬರ್ಬೇಕು ಛೇದದಲ್ಲಿ ಅಂತಂದ್ರೆ ಒಟ್ಟು 8 ಭಾಗಗಳಾದ್ರೆ 8. ಇಲ್ಲಿಂದ ಇಲ್ಲಿವರೆಗೆ ಒಂದು ಭಾಗ ಅದ, ಅದ್ರ ಒಂದು ಅಂಶದಲ್ಲಿ ಇದು ಒಂದನೇ ಬಾರಿ. ಸೇಮ್ ಈಗ ಇಲ್ಲಿಂದ ಇಲ್ಲಿವರೆಗೆ ಎಷ್ಟು? ಎರಡನೇ ಬಾರಿ 8ನೇ 1 ಅಂತಂದರು ಇದು ಎಷ್ಟಾಯ್ತದ? 8ನೇ 2 ಆಯ್ತದೆ ರೀ. 8ನೇ 2. ಅಥವಾ ಇದನ್ನು ನಾವು 2 1 2 4 ಅಂತಂದ್ರೆ 4ನೇ 1 ಅಂತ ಇದನ್ನು ಬರ್ತದೆ. ಇದು ಮುಂದುವರೆದ ನಿಮಗೂ. ಈಗ ಇದು ಇಷ್ಟೇ ತಿಳ್ಕೊರಿ ಮಕ್ಕಳೇ. ಈಗ ಇದು ಎರಡನೇ ಬಾರಿ ಇತ್ತು. ಇಲ್ಲಿ ಮೂರನೇ ಬಾರಿ ಎಷ್ಟಂತಂದಾಗ 8ನೇ 1 ಸಮಾನಾಗಿದೆ. ಇಲ್ಲಿ ಎಷ್ಟು ಬರಬೇಕು? 8ನೇ 3. ಅದೇ ರೀತಿ ನಾಲ್ಕನೇ ಬಾರಿ ಇಲ್ಲಿ 8ನೇ 1 ಅಂತಂದ್ರೆ ಎಷ್ಟು? 8ನೇ 4. ಇದನ್ನು ಮಾಡಿದಾಗ 4 1 4 2 ಅಂತಂದ್ರೆ ಇದು ಎಷ್ಟಾಯ್ತು ರೀ? ಅರ್ಧ ಆಯ್ತದೆ ರೀ. ಈ ಒಂದು ಪೂರ್ಣ ಕಾಗದದ ಪಟ್ಟಿಯಲ್ಲಿ ಎಷ್ಟು? 4 4 ಅಂತಾರೆ ಏನಾಯ್ತು? ಅರ್ಧ ಆಯ್ತದ ರೀ. ಇದು ಅರ್ಧ, ಇದು ಅರ್ಧ, ಹಾಗಾಗಿ ಎರಡನೇ ಒಂದು ಅರ್ಧ ರೀ. ಈಗ ಐದನೇ ಬಾರಿ ಎಷ್ಟು ಅಂತಂದ್ರೆ 8ನೇ 1 ಸಮಾನಾಗಿದೆ ಎಷ್ಟು? 8ನೇ 5. ಆರನೇ ಬಾರಿ 8ನೇ 6. ಏಳನೇ ಬಾರಿ 8ನೇ 1 ಅಂಬುದು ಎಷ್ಟಾಯ್ತು ರೀ? 8ನೇ 7 ಆಯ್ತು ರೀ. ಎಂಟನೇ ಬಾರಿ 8ನೇ 1 ಅಂತಂದು 8 ಒಂದೇ ಆಯ್ತು ರೀ. ಪೂರ್ಣ ಇಲ್ಲಿಂದ ಇಲ್ಲಿವರೆಗೆ ಇದು ಒಂದು ಕಾಗದ ಪಟ್ಟಿ 8 ಭಾಗಗಳು ಮಾಡಿ 8ನೇ 8 ತೆಗೆದುಕೊಂಡಾಗ ಇದು 1, ಇದು 8 1 8, 8 1 ಅಂತ 1 ಬರ್ತದೆ ರೀ. ಇದು ಒಂದು ನಿಮಗೂ ಭಿನ್ನರಾಶಿಯ ತಿಳಿಲಂತ ಕೊಟ್ಟಿಂದ ರೀ. ಇಲ್ಲಿ ಕೆಳಗಡೆ ನೋಡಿದಾಗ ನಾವು ಇನ್ನೊಂದು ಉದಾಹರಣೆಗಳು ಗಮನಿಸೋಣ. ನಾವು ಇದನ್ನು ಇನ್ನೊಂದು ಉದಾಹರಣೆಯಲ್ಲಿ ಗಮನಿಸೋಣ ಅಂತ. ಇಲ್ಲಿ ಏನು ಕೊಟ್ಟಿಂದ ಅಂದ್ರೆ ಇದು ಒಂದು ರೊಟ್ಟಿ ರೀ. ಇದು ಒಂದು ಪೂರ್ಣ ರೊಟ್ಟಿಯನ್ನು ಪ್ರತಿನಿಧಿಸುತ್ತದೆ. ಇದೊಂದು ಪೂರ್ಣ ರೊಟ್ಟಿಯನ್ನು ಪ್ರತಿನಿಧಿಸುತ್ತದೆ. ಇಲ್ಲಿ ನೋಡಿದಾಗ ಇದು ಅರ್ಧ ರೊಟ್ಟಿ, ಒಂದು ರೊಟ್ಟಿಯಲ್ಲಿ ಅರ್ಧ ಮಾಡಿದ ಎರಡನೇ ಒಂದು, ಎರಡು ಭಾಗಗಳು ಮಾಡಿ ಒಂದು ಭಾಗ ತೆಗೆದುಕೊಂಡಾಗ ಎರಡನೇ ಒಂದು, ಇದು ಅರ್ಧದ ಒಂದರಷ್ಟು. ಇಲ್ಲಿ ಒಂದು ರೊಟ್ಟಿಯಲ್ಲಿ ಎರಡು ಭಾಗಗಳು ಮಾಡಿದ ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಅರ್ಧದ ಎರಡರಷ್ಟು. ಇಲ್ಲಿ ಒಂದು ರೊಟ್ಟಿಯಲ್ಲಿ ಎರಡು ಭಾಗಗಳು ಮಾಡಿ ಮತ್ತು ಒಂದು ಅರ್ಧ ಅಂತಂದ್ರೆ ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಅರ್ಧದ ಮೂರರಷ್ಟು. ಇಲ್ಲಿ ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಪ್ಲಸ್ ನಾಲ್ಕು ಅರ್ಧಗಳವ, ಅದನ್ನು ಅರ್ಧದ ನಾಲ್ಕರಷ್ಟು. ಇಲ್ಲಿ 4 5 ಅರ್ಧ ಅವ, ಅದನ್ನು ಐದದ ಅರ್ಧದಷ್ಟು. ಈಗ ಇದ್ರ ಮುಂದೆ ಎಷ್ಟು ಬರ್ತದೆ ಅಂತಂದ್ರೆ ಅರ್ಧದ, ಈಗ ಐದವ, ಐದರ ಮುಂದೆ ಎಷ್ಟು ಬರ್ತದೆ? ಅರ್ಧದ ಆರರಷ್ಟು. ಮತ್ತು ಅದ್ರ ಮುಂದೆ ಎಷ್ಟು ಬರ್ತದೆ? ಅರ್ಧದ ಏಳರಷ್ಟು. ಈ ರೀತಿ ಏನು ಮಾಡ್ಬೋದು, ಬರಿಬೋದು ರೀ. ಪುಟ ಸಂಖ್ಯೆ 28 ಮುಗೀತು ಮಕ್ಕಳೇ. 29ರಲ್ಲಿ ಏನದ ಅಂತಂದಾಗ ಲೆಕ್ಕಾಚಾರ ಮಾಡಿ. ಮೊದಲನೇದು ಎರಡನೇ ಒಂದರ ಕೋಷ್ಟಕವನ್ನು ಇನ್ನು ಎರಡು ಹಂತಗಳವರೆಗೆ ಮುಂದುವರಿಸಿ ಅಂತಂದರೆ ಇದೇನು ಕೋಷ್ಟಕ ಅದ ನೋಡ್ರಿ, ಎರಡನೇ ಒಂದರ ಇದು ಎರಡು ಹಂತಗಳ ಮುಂದುವರಿಸಿ ಅಂತ. ಇಲ್ಲಿ ಕೊನೆ ಹಂತ ಅರ್ಧದ ಐದರಷ್ಟದ, ಇದ್ರ ಮುಂದೆ ಐದು ಅರ್ಧದ ಆರರಷ್ಟು ಬರ್ತದೆ, ಅದ್ರ ಮುಂದೆ ಅರ್ಧದ ಏಳರಷ್ಟು ಬರ್ತದೆ. ಯಾವ ರೀತಿ ಅಂತಂದಾಗ ಇಲ್ಲಿ ನೋಡ್ರಿ, ನಾನು ನಿಮಗೂ ಇಳಿಸಿ ತೋರಿಸ್ತೀನಿ. ಈ ರೀತಿ ಮುಂದಿನ ಎರಡು ಹಂತಗಳು ಅರ್ಧ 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 ಅಂದರೆ ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಪ್ಲಸ್ ಎರಡನೇ ಆರು ಸಲ ಬರ್ದೀನಿ, ಅರ್ಧದ ಆರರಷ್ಟು ಅಂತ ಬರ್ದಿಂದ. ಇದನ್ನು ನಾವು ಎರಡು ಒಂದಲೇ ಎರಡು ಮೂರಲೆ ಅಂತಂದ್ರೆ ಎಷ್ಟು ರೀ? ಮೂರು ಅಂತಂದ್ರೆ ಇದು ಅರ್ಧ ಅರ್ಧ ಕೂಡಿ ಒಂದು ರೊಟ್ಟಿ, ಅರ್ಧ ಅರ್ಧ ಕೂಡಿ ಒಂದು ರೊಟ್ಟಿ, ಅರ್ಧ ಅರ್ಧ ಕೂಡಿ ಒಂದು ರೊಟ್ಟಿ. ಇದು ಒಂದು ಇದು ಒಂದು ಕೂಡಿದಾಗ ಎಷ್ಟು? ಮೂರು ರೊಟ್ಟಿ ಆಯ್ತಾ. ಅದರಿಂದ ಮೂರು ರೊಟ್ಟಿ, ಇದು ಅರ್ಧದ ಆರರಷ್ಟು. ಇನ್ನು ಎರಡು ಹಂತಗಳು ಅಂತಂದಿಂದ ಇದು ಅರ್ಧ ಹಂತಗಳು ಆರು ಬರ್ದು ಇನ್ನೊಂದು ಅರ್ಧ ಇಳಿಸಿದೆ, ಅದು ಅರ್ಧದ ಏಳರಷ್ಟು. ಇದನ್ನು ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಪ್ಲಸ್ ಎಷ್ಟು ಎಷ್ಟವ್ರಿ ಒಟ್ಟು 1 2 3 4 5 6 7, ಅದರಿಂದ ಎರಡನೇ ಏಳು ಅಂತ ಬರ್ದೇವ್ರಿ. ಅದೇ ರೀತಿ ನೆಕ್ಸ್ಟ್ ಎರಡನೇ ಪ್ರಶ್ನೆ, ನೀವು ನಾಲ್ಕನೇ ಒಂದಕ್ಕೆ ಇದೇ ರೀತಿ ಕೋಷ್ಟಕವನ್ನು ರಚಿಸಬಹುದೇ ಅಂತ. ಇದೇ ರೀತಿ ಅಂತಂದ್ರೆ ಇಲ್ಲೇನು ರಚನೆ ಮಾಡಿದ್ ನೋಡ್ರಿ ಕೋಷ್ಟಕ, ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಪ್ಲಸ್ ಅದೇ ಎಂಬುದು ಇದಕ್ಕೂ ನಾವೇನು ಮಾಡ್ಬೋದು, ಕೋಷ್ಟಕ ರಚಿಸಬಹುದು. ಹೌದು, ರಚಿಸಬಹುದು. ಎರಡನೇದು ಇದು ಪೂರ್ಣ ನಾಲ್ಕರಲ್ಲಿ ಏನು ಮಾಡಿಂದರೆ, ಇದೊಂದು ಪೂರ್ಣ ನಾಲ್ಕರಲ್ಲಿ ಏನು ಮಾಡಿಂದ ಅಂತಂದ್ರೆ ಅರ್ಧ ತೆಗೆದುಕೊಂಡಿಂದದ ರೀ. ಅರ್ಧ ಏನು ಮಾಡಿಂದ ತೆಗೆದುಕೊಂಡಿಂದದ. ಅದರಿಂದ ಇದಕ್ಕೆ ಏನಂತ ಕರಿತಾರೆ ಅಂತಂದ್ರೆ ಕಾಲು ಅಂತ ಕರೀತಾರೆ. ಇದಕ್ಕೆ ಏನು ಕಾಲು ಭಾಗ ಅಥವಾ ಕಾಲಿನ ಒಂದು, ಕಾಲಿನ ಒಂದರಷ್ಟು ಅಂತ ಏನು ಮಾಡ್ಬೋದು, ಬರಿಬೋದು. ಕಾಲಿನ ಒಂದರಷ್ಟು ಅಂತ ಬರಿಬೋದು. ಅದೇ ನಾಲ್ಕನೇ ಎರಡು, ಇಲ್ಲಿ ಅರ್ಧ ಕಾಲು ಕಾಲು ಅಂತಂದ್ರೆ ಅರ್ಧ ಅಂತಂದ್ರೆ ಎರಡು ಒಂದಲೇ ಎರಡು ಎರಡಲೇ ಅಂತಂದ್ರೆ ಅರ್ಧ ರೊಟ್ಟಿ ರೀ ಇದು. ಈಗ ಇದು ಅರ್ಧ ರೊಟ್ಟಿ, ಇದನ್ನ ಕಾಲಿನ ಎರಡು ಅಂತ ಬರಿಬೋದು, ಕಾಲಿನ ಎರಡರಷ್ಟು, ಇದು ಕಾಲಿನ ಮೂರರಷ್ಟು, ಇದು ಕಾಲಿನ ನಾಲ್ಕರಷ್ಟು ಅಂತಂದು ಪೂರ್ಣ ಒಂದಾಯ್ತು. ನಾಲ್ಕು ಒಂದೇ ನಾಲ್ಕು ಅಂತ ಒಂದಾಯ್ತು ರೀ. ಇದು ಎರಡನೇ ಮುಗೀತು. ಮೂರನೇದು ಏನದ ಅಂತಂದಾಗ, ನೀವು ಒಂದು ಕಾಗದದ ಪಟ್ಟಿ ಬಳಸಿ ಮೂರನೇ ಒಂದನ್ನು ಮಾಡಿ ಆರನೇ ಒಂದನ್ನು ರಚಿಸಲು ನೀವು ಇದನ್ನೇ ಬಳಸಬಲ್ಲಿರ. ಈ ರೀತಿ ಏನು ಮಾಡಬೇಕು, ಒಂದು ಕಾಗದದ ರೀ, ಕಾಗದದಾಗ ಏನು ಮಾಡಬೇಕು, ಒಂದು ಕಾಗದದಲ್ಲಿ ಮೂರು ಭಾಗಗಳು ಮಾಡ್ಬೇಕು ರೀ. ಮೂರು ಭಾಗ ಮಾಡಿ ಅದು ಒಂದು ಭಾಗ ಎಷ್ಟದ ರೀ, ಮೂರನೇ ಒಂದು ಆಯ್ತು ರೀ. ಅದೇ ರೀತಿ ಅದೇ ಕಾಗದದಲ್ಲಿ ಅಷ್ಟೇ ಅಳತೆ ಇರುವ ಒಂದು ಕಾಗದದಲ್ಲಿ ಏನು ಮಾಡಬೇಕು? 6 ಭಾಗಗಳು ಮಾಡಬೇಕು, ಸಮಭಾಗಗಳು ಮಾಡಬೇಕು. ಸಮಭಾಗಗಳು ಮಾಡಿ 6ನೇ 1 ಅಂತ ಬರಿಬೇಕು ರೀ. ಇದು ಮೂರನೇ ಪ್ರಶ್ನೆ ಮುಗೀತು. ಇಲ್ಲಿ ನಾಲ್ಕನೇ ಪ್ರಶ್ನೆ ಏನದ ಅಂತಂದಾಗ, ಒಂದು ಚಿತ್ರವನ್ನು ರಚಿಸಿ ಮೇಲಿನಂತೆ ಒಂದು ಸಂಕಲನದ ಹೇಳಿಕೆಯನ್ನು ಬರೆದು ಮುಂದಿನಗಳನ್ನು ಸೂಚಿಸಿ ಅಂತಂದ್ರೆ ಸಂಕಲನದ ಹೇಳಿಕೆ ಅಂತಂದ್ರೆ ಇಲ್ಲಿ ನಿಮಗೆ ಕೋಷ್ಟಕನ್ನು ಕೊಟ್ಟಿಂದ ನೋಡಿದ್ರೆ ಸಂಕಲನದ ಹೇಳಿಕೆ ಇದು ಯಾವ ರೀತಿ ಮಾಡಿದಿಲ್ಲ ಅದೇ ರೀತಿ ಏನು ಮಾಡಬೇಕು, ಮುಂದಿನಂತೆ ಆ ರೀತಿ ಕೋಷ್ಟಕವನ್ನು ರಚನೆ ಮಾಡಿ ಇಲ್ಲಿ ಮುಂದೆ ಎ ಮತ್ತು ಬಿ ಯಾವ ರೀತಿ ನಮಗೆ ಹೇಳಿಕೆ ಕೊಟ್ಟಿಂದ ಆ ಹೇಳಿಕೆ ಪ್ರಕಾರ ಅದನ್ನು ರಚನೆ ಮಾಡಬೇಕು. ಅದನ್ನು ರಚಿಸಿದಾಗ ಇದರ ನಾಲ್ಕನೇದಾಗ ಎ ರೀ ಏನದ, ಒಂದು ರೊಟ್ಟಿ 4ನೇ 1ರ 5ರಷ್ಟು ಅಂತ. ಒಂದು ರೊಟ್ಟಿದಾಗ ಎಷ್ಟು 4 ಭಾಗಗಳು ಮಾಡಿಂದ 1 2 3 4 ಇದೊಂದು 5. ಆದ್ದರಿಂದ 4ನೇ 1 ಪ್ಲಸ್ 4ನೇ 1 ಪ್ಲಸ್ 4ನೇ 1 ಪ್ಲಸ್ 4ನೇ 1 ಪ್ಲಸ್ 4ನೇ 1 ಇದು ಎಷ್ಟಾಯ್ತದ? 4ನೇ 5 ಆಯ್ತದ ರೀ. ಇದು ಕಾಲು 5 ಅಂತಂತಾರೆ, ಅಥವಾ ಕಾಲಿನ 5ರಷ್ಟು. ಇದಕ್ಕೇನಂತ ಕಾಲಿನ 5ರಷ್ಟು. ಇದು ಏದಾಯ್ತು ರೀ. ಒಂದು ರೊಟ್ಟಿಯ 4ನೇ 1ರ 9ರಷ್ಟು, ಒಂದು ರೊಟ್ಟಿ 4ನೇ 9ರಷ್ಟು ಅಂತ. ಇದು ಬಿದು ಕಾಲು ಕಾಲು ಕಾಲು, ಇದು 4 5 6 7 8 9 ಅಂತಂದ್ರೆ ಇದಕ್ಕೆ ಕಾಲಿನ 9ರಷ್ಟು. ಇವು ಏನಂದ್ರೆ 9 ಸಲ ಬರ್ದೀನಿ, ಬರೆದು ಇವು 9 ಸಲ ಬರೆದು ಏನು ಮಾಡಿದೀನಿ 4ನೇ 9 ಅಂತ ಬರ್ದೀನಿ. ಇದನ್ನು ಏನಂತ ಕರೀತಾರೆ? ಕಾಲಿನ 9ರಷ್ಟು ಅಂತ ಕರೀತಾರೆ ಮಕ್ಕಳೇ. ಅದೇ ರೀತಿ ಐದನೇ ಪ್ರಶ್ನೆ ಏನದಂತಂದ್ರೆ ಪ್ರತಿಯೊಂದರ ಭಿನ್ನಾಂಶ ಭಾಗವನ್ನು ಸರಿಯಾದ ಚಿತ್ರದೊಂದಿಗೆ ಹೊಂದಿಸಿ. ಇದೇನು ಮಾಡೋ ಹೊಂದಿಸಿ ರೂಪದಲ್ಲಿ ಬರ್ಬೇಕ್ರಿ. ಇಲ್ಲಿ ಭಿನ್ನರಾಶಿ ಕೊಟ್ಟಿದ್ದ 3ನೇ 1 ಅಂತಂದ್ರೆ ಇಲ್ಲಿ ಚಿತ್ರಗಳು ಕೊಟ್ಟಿಂದವ ಅಂದ್ರೆ ಆ ಚಿತ್ರಗೆ ಇದು ಏನು ಮಾಡ್ಬೇಕು, ಸರಿ ಹೊಂದಿಸ್ಬೇಕು. ಈಗ 3ನೇ 1 ಅಂತ ಛೇದದಲ್ಲಿ 3 ಅದ ಅಂತಂದ್ರೆ ಚಿತ್ರದಲ್ಲಿ ಒಟ್ಟು ಎಷ್ಟು ಭಾಗಗಳು ಇರಬೇಕು? 3. ಅದರಲ್ಲಿ ಎಷ್ಟು ಭಾಗಗಳಿಗೆ ಬಣ್ಣ ಹಚ್ಚಿಂದ ಇರಬೇಕು? 1. ಇಲ್ಲಿ ನೋಡ್ಬೇಕು, ಇಲ್ಲಂತೂ ಇಲ್ಲ, ಯಾಕಂತಂದ್ರೆ ಹೆಚ್ಚಿನ ಭಾಗಗಳವ, 8 ಭಾಗಗಳವ, ಒಂದು ಭಾಗ ಬಣ್ಣ ಹಚ್ಚಿಂದ, ಇದಂತೂ ಇಲ್ಲ. ಇದ್ರಾಗ 6 ಭಾಗಗಳು ಮಾಡಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಿಂದ, ಇದೂ ಇಲ್ಲ. ಈಗ ನಮಗೇನು ಬೇಕು? 3 ಭಾಗಗಳು ಬೇಕು, ಅದರಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಿಂದ ಬೇಕು. ಇದು 1 2 3 ಅಂದ್ರೆ 3 ಭಾಗಗಳು ಅಂತ ಅವ, ಒಂದು ಭಾಗ ಬಣ್ಣ ಹಚ್ಚಿಂದದ. ಆದ್ದರಿಂದ ಇದು 3ನೇ 1 ಅಂತ ಇದಕ್ಕೆ ಬರಿಬೇಕ್ರಿ. ಈಗ ಅದೇ ರೀತಿ 5ನೇ 1, ಇಲ್ಲಂತೂ 8 ಭಾಗಗಳವ, ಒಂದು ಭಾಗ ಬಣ್ಣ ಹಚ್ಚಿಂದ ಇದನ್ನು ಬರಲ್ಲ. ಇಲ್ಲಂತೂ 6 ಭಾಗಗಳವ, ಒಂದು ಭಾಗ ಬಣ್ಣ ಹಚ್ಚಿಂದ ಇದನ್ನು ಬರಲ್ಲ. ಈಗ ಇಲ್ಲಿ ನೋಡಿದಾಗ 1 2 3 4 5, 5 ಭಾಗಗಳವ, ಒಂದು ಭಾಗ ಬಣ್ಣ ಹಚ್ಚಿಂದ, ಆದ್ದರಿಂದ 5ನೇ 1. ಈಗ ನೆಕ್ಸ್ಟ್ 8ನೇ 1, 8ನೇ 1 ಅಂತ ಇಲ್ಲ ಅದ ನೋಡ್ರಿ. ಇದ್ರಾಗ ಎಷ್ಟು ಭಾಗಗಳವ? 1 2 3 4 5 6 7 8 ಭಾಗಗಳವ. ಅಂಶದಲ್ಲಿ ಎಷ್ಟದ? 1, ಅಂದ್ರೆ ಒಂದು ಭಾಗ ಬಣ್ಣ ಹಚ್ಚಿದ, ಆದ್ದರಿಂದ 8ನೇ 1. ಈಗ ಉಳಿದ ಯಾವುದು? ಅದು 1, 6ನೇ 1. ಇದೇ ಖಡಾಖಂಡಿತವಾಗಿ ಇದೇ ಇರ್ತದೆ ರೀ. 6ನೇ ಅಂತಂದ್ರೆ ಒಂದೇ ಉಳಿತಿಲ್ಲ, 6ನೇ 1.
ಅದೇ ರೀತಿ ಇದಕ್ಕೆ ಮಕ್ಕಳೇ ನೆನಪಿನಲ್ಲಿ ಇಡ್ರಿ, ಈ ಒಂದದ ನೋಡಿ ಅಡ್ಡರೇಖೆ ಮೇಲೆ ಇದ್ದಕ್ಕೆ ಏನಂತ ಕರೀತಾರೆ? ಅಂಶ ಅಂತ ಕರೀತಾರೆ. ಅಡ್ಡರೇಖೆ ಮೇಲೆ ಇದ್ದಕ್ಕೆ ಏನು ಕರೀತಾರೆ? ಅಂಶ ಅಂತ ಕರೀತಾರೆ. ಅಡ್ಡರೇಖೆ ಕೆಳಗಿದ್ದಕ್ಕೆ ಛೇದ ಅಂತ ಕರೀತಾರೆ. ಇದು ನೆನಪಿನಲ್ಲಿ ಇಡ್ರಿ ಮಕ್ಕಳೇ. ಇಲ್ಲಿಗೆ ಪುಟ ಸಂಖ್ಯೆ 29 ಮುಗೀತು. ನೆಕ್ಸ್ಟ್ ಪುಟ ಸಂಖ್ಯೆ 30ರಲ್ಲಿ ಸಂಖ್ಯಾ ರೇಖೆಯಲ್ಲಿ ಭಿನ್ನರಾಶಿ ಉದ್ದವನ್ನು ಗುರುತಿಸಿ. ಇಲ್ಲಿ ನೋಡ್ರಿ ಮಕ್ಕಳೇ, ಇಲ್ಲಿಂದ ಇಲ್ಲಿವರೆಗೆ ಏನದ ಒಂದು ಸಂಖ್ಯಾ ರೇಖೆ ಅದ. ಈ ಸಂಖ್ಯಾ ರೇಖೆ ಎಂಬುದು ಒಂದು ಏಕಮಾನ ಉದ್ದವಾಗಿ ಹೊಂದಿದ್ದಾರೆ, ಸಮನಾದ ಉದ್ದವನ್ನು ಹೊಂದಿದೆ. ಇಲ್ಲಿಂದ ಇಲ್ಲಿವರೆಗೂ ಒಂದು ಏಕಮಾನ ಮತ್ತು ಇಲ್ಲಿಂದ ಇಲ್ಲಿವರೆಗೆ ಏನು ಒಂದು ಏಕಮಾನ ಅಂತ ಎರಡು ಏಕಮಾನ ಅಂತ ಅದ ರೀ. ಈಗ ಇಲ್ಲಿಂದ ಇಲ್ಲಿವರೆಗೆ ಎರಡು ಭಾಗಗಳು ಮಾಡಿದ 1 2, ಮತ್ತು ಇಲ್ಲಿಂದ ಇಲ್ಲಿವರೆಗೆ ಎಷ್ಟು ಎರಡು ಭಾಗಗಳು ಮಾಡಿದ 1 2. ಇಲ್ಲಿ ನೀಲಿ ಬಣ್ಣದಿಂದ ಒಂದು ಗುರುತನ್ನು ಕೊಟ್ಟಿಂದ ಇಲ್ಲಿಂದ ಇಲ್ಲಿವರೆಗೆ ಎಷ್ಟನೇ ಭಾಗ ಅದ ಅಂತ ಅದು ಈ ಬಾಕ್ಸ್ದಲ್ಲಿ ಬರ್ಬೇಕ್ರಿ. ಭಿನ್ನರಾಶಿ ರೂಪದ ಇಲ್ಲಿಂದ ಇಲ್ಲಿವರೆಗೆ ಒಂದು ಭಾಗ, ಇಲ್ಲಿಂದ ಇಲ್ಲಿವರೆಗೆ ಎರಡು ಭಾಗ ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಒಟ್ಟಾಗಿ ಒಂದು ಏಕಮಾನ ಅದ. ಒಂದು ಎರಡು ಸಮಭಾಗಗಳು ಮಾಡಿದ ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಎಷ್ಟು ಅಂತಂದ್ರೆ ಈಗ ಒಟ್ಟು ಎಷ್ಟು ಎರಡು ಭಾಗಗಳು, ಅದು ಎಲ್ಲಿ ಬರಬೇಕು? ಛೇದದಲ್ಲಿ. ಇದು ಎಷ್ಟು ಅದ ಅಂತ ಒಂದು, ಎರಡನೇ ಒಂದು ಅಂತ ಬರಿಬೇಕ್ರಿ. ಈಗ ಅದೇ ರೀತಿ ಇಲ್ಲಿ ಕೆಳಗಡೆನೂ ಕೊಟ್ಟಿದ್ದಾರೆ. ಇಲ್ಲಿ ಏನು ಮಾಡ್ಬೇಕಂತಂದ್ರೆ ಇದನ್ನು ನೀವು ಮುಂದೆ ತೋರಿಸಿರುವ ವಿವಿಧ ನೀಲಿ ರೇಖೆಗಳ ಉದ್ದವನ್ನು ಕಂಡುಹಿಡಿಯಬಲ್ಲಿರ, ಇದು ಅದರ ಉದ್ದ ಬಾಕ್ಸ್ಗಳಲ್ಲಿ ಭರ್ತಿ ಮಾಡಿ ಅಂತ ಇಲ್ಲಿ ಬಾಕ್ಸ್ಗಳಲ್ಲಿ ಭರ್ತಿ ಮಾಡ್ಬೇಕ್ರಿ. ಇಲ್ಲಿ ಏನದ ಅಂತಂದ್ರೆ ಒಂದು ಏಕಮಾನ ಉದ್ದವನ್ನು ಹೊಂದಿರೋ ಮೂರು ಸಮಭಾಗಗಳ ಮಾಡಿದ್ದಾರೆ. ಇಲ್ಲಿಂದ ಇಲ್ಲಿವರೆಗೂ ಒಂದು ಏಕಮಾನ ಮತ್ತು ಇಲ್ಲಿಂದ ಇಲ್ಲಿವರೆಗೂ ಎರಡು ಏಕಮಾನ. 0ಯಿಂದ 1ರ ಮಧ್ಯದಲ್ಲಿ ಮೂರು ಸಮಭಾಗಗಳಾಗಿ ಮಾಡಿದ್ದಾರೆ. 1 2 3. 0ಯಿಂದ 1ರ ಮಧ್ಯದಲ್ಲಿ ಎಷ್ಟು ಭಾಗಗಳು ಮಾಡಿದ್ದಾರೆ ಅಂತಂದ್ರೆ 3. ಮತ್ತು 1ರಿಂದ 2ರ ಮಧ್ಯದಲ್ಲಿ ಎಷ್ಟು? 3 ಭಾಗಗಳು. 1, ಇಲ್ಲೊಂದು ಮಿಸ್ ಆಗ್ಯದ ಮಕ್ಕಳೇ, ಇಲ್ಲೊಂದು ಭಾಗ ಮಾಡ್ರಿ, ಇಲ್ಲೊಂದು ಭಾಗ ಅಂತಂದ್ರೆ 1 2 3 ಅಂತ ಆದ್ರಿ. ಈಗ ಇಲ್ಲಿ ನೀಲಿ ಗುರುತು ಅಂತ ಕೊಟ್ಟಿಂದ ಈ ನೀಲಿ ಗುರುತು ಎಷ್ಟದ ಅಂಬುದು ಭಿನ್ನಾಂಶ ಭಾಗ ಎಷ್ಟದ ಅಂಬುದು ಈ ಬಾಕ್ಸ್ನಲ್ಲಿ ಬರ್ಬೇಕು. ಎಣಿಸ್ಬೇಕು. 0ಯಿಂದ ಇಲ್ಲಿಗೆ 1 ಭಾಗ, 2 ಭಾಗ, 3 ಭಾಗ. ಒಂದು ಏಕಮಾನದಲ್ಲಿ ಸಮಭಾಗಗಳು ಎಷ್ಟು ಮಾಡಿದ? 3 ಮಾಡಿದ. ಇಲ್ಲಿ ನೀಲಿ ಬಣ್ಣದ ಎಲ್ಲಿಂದ ತನ ಬಂದೆ? ಇಲ್ಲಿಂದ ತನ ಬಂದೆ. ಅಂದರೆ ಇಲ್ಲಿ ಎಷ್ಟದ ಎಲ್ಲಿಂದ ತನ ಬಂದೆ ಅಂತ 3ನೇ 2. ಈಗ ಅದೇ ರೀತಿ ಇಲ್ಲಿ ಕೆಳಗಡೆ ಒಂದು ಅದೇ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಏನದ 0ಯಿಂದ 1 ಏಕಮಾನದ ನಡುವೆ 5 ಸಮಭಾಗಗಳು ಮಾಡಿದ್ದಾರೆ. 1 2 3 4 5. ಅದರಿಂದ 1ರಿಂದ 2 ಅಂತದ ನೋಡ್ರಿ, ಅಲ್ಲಿ ಏಕಮಾನದಲ್ಲಿ 5 ಸಮಭಾಗಗಳು ಮಾಡಿದ 1 2 3 4 5.
ಈಗ ನಮಗೆ ಏನು ಬರೆಯೋದಂತ ನೀಲಿ ಬಣ್ಣ ಇದು ಇಲ್ಲಿಂದ ಇಲ್ಲಿವರೆಗೆ ಎಷ್ಟು ಭಾಗ ಅದ, ಭಿನ್ನಾಂಶದ ಎಷ್ಟನೇ ಭಾಗ ಅದ ಅಂಬುದು ಈ ಬಾಕ್ಸ್ದಲ್ಲಿ ಬರಬೇಕು. 1 2 ಅಂದ್ರೆ ಒಟ್ಟು ಎಷ್ಟು ಭಾಗಗಳು 5, 5ನೇ 2 ಅಂತ ಈ ಬಾಕ್ಸ್ದಲ್ಲಿ ಬರಬೇಕು, 5ನೇ 2. ಅದೇ ರೀತಿ ಇಲ್ಲಿ ಎಷ್ಟನೇ ಅದ ಅಂತಂದ್ರೆ 1 2 3 4, ನೀಲಿ ಬಣ್ಣ ಇಲ್ಲಿಗೆ ಬಂದದ, ಅದರಲ್ಲಿ 4 ನಂತರ 5ನೇ 4 ಅಂತ ಬರಿಬೇಕು. ಮತ್ತು ಮೂರನೇ ಪ್ರಶ್ನೆ ಏನದ ರೀ ಅಂತಂದಾಗ, ಈಗ ಒಂದು ಏಕಮಾನವನ್ನು 8 ಸಮಭಾಗಗಳಾಗಿ ವಿಭಾಗಿಸಿದೆ. ಇದಕ್ಕೆ ಸೂಕ್ತವಾದ ಭಿನ್ನರಾಶಿಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆಯಿರಿ. ನೀವೇನು ಮಾಡ್ಬೇಕಂತಂದ್ರೆ ಮಕ್ಕಳೇ, ಇಲ್ಲಿ ಒಂದು ಏಕಮಾನವನ್ನು ತೆಗೆದುಕೊಳ್ಬೇಕು. ಇಲ್ಲಿಂದ ಇಲ್ಲಿವರೆಗೆ ಇದು ಒಂದು ಏಕಮಾನ. ಈ ಏಕಮಾನದಲ್ಲಿ ಏನು ಮಾಡಬೇಕು, 8 ಸಮಭಾಗಗಳಾಗಿ ಮಾಡಬೇಕು. ಒಂದು ಏಕಮಾನ ತೆಗೆದುಕೊಂಡು ಅದರಲ್ಲಿ 8 ಸಮಭಾಗಗಳು ಮಾಡಿ ಪುಸ್ತಕದಲ್ಲಿ ರಚಿಸ್ರಿ ಮಕ್ಕಳೇ. ಇಲ್ಲಿಗೆ ಪುಟ ಸಂಖ್ಯೆ 30 ಮುಗೀತು.